Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮೈಸೂರು ಜಿಲ್ಲೆಯಲ್ಲಿ ಹೆಚ್ಚಾಯಿತು ಹುಲಿ ಹಾವಳಿ. ಹನಗೋಡು ಗ್ರಾಮಸ್ಥರಿಂದ ಹೆದ್ದಾರಿ ತಡೆದು ಪ್ರೊಟೆಸ್ಟ್ ನಡೆಸಲಾಗಿದೆ. ಟೈರ್ಗೆ ಬೆಂಕಿ ಹಚ್ಚಿ ಗ್ರಾಮಸ್ಥರು ಪ್ರತಿಭಟನೆ ಮಾಡಿದ್ದಾರೆ. ಹುಲಿ ಹಾವಳಿ ಹೆಚ್ಚಾಗ್ತಾನೆ ಇದೆ ದಿನೇ ದಿನೇ. ಅರಣ್ಯ ಇಲಾಖೆಯವರು ಬೋನ್ ಇಟ್ಟು ಇಟ್ಟು ಸೆರೆ ಹಿಡಿತಾರೆ, ಮತ್ತು ಅವು ಬರ್ತಾನೆ ಇರ್ತವೆ. ಯಾಕೆಂದರೆ ರುಚಿ ಕಂಡಿದೆ ಅದು ಜಾನುವಾರುಗಳದ್ದು, ಮೇಕೆಗಳದ್ದು ಮತ್ತು ಮನುಷ್ಯರದ್ದು. ಶಾಶ್ವತವಾದಂತಹ ಪರಿಹಾರ ಕೊಡೋವರೆಗೂ ಕೂಡ ಈ ದಾಳಿಗಳು ನಿಲ್ಸೋಕ್ಕಾಗೋದಿಲ್ಲ. ವಾರದಲ್ಲಿ ಎಂಟು ಹಸು, ಹದಿನೈದು ಮೇಕೆ ಹುಲಿ ತಿಂದಿರೋದು. ಹುಲಿ ದಾಳಿಗೆ ಹೆದರಿ ಮನೆಯಿಂದ ಹೊರಗಡೆನೇ ಬರ್ತಿಲ್ಲ ಜನ, ಜಮೀನುಗಳಿಗೆ ಹೋಗ್ತಾ ಇಲ್ಲ. ಎಲ್ಲೆಂದರಲ್ಲಿ ದಾಳಿ ಮಾಡ್ತಾ ಇದೆ. ಹೇಗೆ ಬಂದು ಯಾವ ಕಡೆಯಿಂದ ಎಗರಿ ಬೀಳುತ್ತೋ ಗೊತ್ತಾಗೋದಿಲ್ಲ. ಅರಣ್ಯ ಇಲಾಖೆ ವಿರುದ್ಧ ಕಿಡಿಕಾರಿದ್ದಾರೆ ಗ್ರಾಮಸ್ಥರು. ಹುಲಿಯನ್ನ ಸೆರೆ ಹಿಡಿಯುವ ತನಕ ಬಂದ್ ನಿಲ್ಲಿಸಲ್ಲ ಅಂತ ಪ್ರತಿಭಟನೆಗಿಳಿದಿದ್ದಾರೆ. ಮನುಷ್ಯರ ಜೀವ ರಕ್ಷಿಸಿ ಅಂತ ಘೋಷಣೆಗಳನ್ನು ಕೂಗಿದ್ದಾರೆ. ರೈತ ಸಂಘಟನೆಯವರು ಕೂಡ ಈಗ ಆ ಹೋರಾಟಕ್ಕೆ ಕೈ ಜೋಡಿಸಿದ್ದಾರೆ. ಮೊನ್ನೆ ಅರಣ್ಯ ಭವನದ ಮುಂದೆ ಪ್ರತಿಭಟನೆಯನ್ನು ಕೂಡ ಮಾಡಿದ್ರು.
ಹುಲಿಯನ್ನು ಹಿಡಿಯಲೇಬೇಕು, ಹುಲಿಯನ್ನು ಹಿಡಿಯಲೇಬೇಕು. ಹಾಕ್ಲಾ? ಧಿಕ್ಕಾರ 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 ಧಿಕ್ಕಾರ. ಹುಲಿಯನ್ನು ಹಿಡೀರಿ, ಹುಲಿಯನ್ನು ಹಿಡೀರಿ, ಹುಲಿಯನ್ನು ಹಿಡೀರಿ. ಧಿಕ್ಕಾರ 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 ಧಿಕ್ಕಾರ. ಹುಲಿಯನ್ನು ಹಿಡೀರಿ, ಹುಲಿಯನ್ನು ಹಿಡೀರಿ, ಹುಲಿಯನ್ನು ಹಿಡಿಯಲೇಬೇಕು, ಹುಲಿಯನ್ನು ಹಿಡಿಯಲೇಬೇಕು. ಹಾಕ್ಲಾ? ಧಿಕ್ಕಾರ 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 ಧಿಕ್ಕಾರ. ಹುಲಿಯನ್ನು ಹಿಡೀರಿ, ಹುಲಿಯನ್ನು ಹಿಡೀರಿ, ಹುಲಿಯನ್ನು ಹಿಡೀರಿ. ಧಿಕ್ಕಾರ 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 ಧಿಕ್ಕಾರ. ಹುಲಿಯನ್ನು ಹಿಡೀರಿ, ಹುಲಿಯನ್ನು ಹಿಡೀರಿ.
ಹುಲಿಯನ್ನು ಹಿಡಿಯಲೇಬೇಕು, ಹುಲಿಯನ್ನು ಹಿಡಿಯಲೇಬೇಕು.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ನೀಡ್ತಾರೆ. ಪುನೀತ್, ಹುಲಿಗಿಂತ ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧವೇ ಗ್ರಾಮಸ್ಥರ ಆಕ್ರೋಶ ಹೆಚ್ಚಾಗಿದೆ ಅಂತ ನಮಗೆ ಅವ್ರ ಪ್ರತಿಭಟನೆ ನೋಡಿದ್ರೆ ಗೊತ್ತಾಗುತ್ತೆ. ಏನೆಲ್ಲ ಒತ್ತಾಯಿಸಿದ್ದಾರೆ, ಏನೆಲ್ಲ ಆಕ್ರೋಶಗಳನ್ನು ಹೊರಹಾಕಿದ್ದಾರೆ, ಜೊತೆಗೆ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ ಏನೆಲ್ಲ ಸ್ಪಂದನೆಗಳು ಸಿಗ್ತಾ ಇದೆ ಅಂತ ಗ್ರಾಮಸ್ಥರಿಗೆ.
ಪ್ರಭು, ಈಗಾಗಲೇ ಹುಲಿ ದಾಳಿಯಿಂದಾಗಿ ಸಾಕಷ್ಟು ಸಮಸ್ಯೆಯನ್ನ ಮೈಸೂರು ಭಾಗದ ಅಂದರೆ ಹುಣಸೂರು ಇರಬಹುದು, ಜೊತೆಗೆ ಸರಗೂರು ಇರಬಹುದು, ಎಚ್ ಡಿ ಕೋಟೆ ತಾಲೂಕು ಇರಬಹುದು, ಈ ಭಾಗದ ಕಾಡಂಚಿನ ಗ್ರಾಮಗಳಲ್ಲಿ ಸಾಕಷ್ಟು ಆತಂಕಗೊಂಡಿರ್ತಕ್ಕಂಥದ್ದು. ಜನ ಸಾಕು ಪ್ರಾಣಿಗಳನ್ನು ಕಳೆದುಕೊಳ್ತಾ ಇದ್ದಾರೆ. ಜೊತೆಗೆ ಈಗಾಗಲೇ ಮೂವರು ರೈತರು ಬಲಿಯಾಗಿದ್ದಾರೆ. ಈ ಥರದ ಎಲ್ಲ ಘಟನೆಗಳು ಕೂಡ ನಡೀತಾ ಇರತಕ್ಕಂಥದ್ದು. ಆದರೆ ಕೆಲವು ಭಾಗಗಳಲ್ಲಿ ಈಗ ಏನು hanagodu ಏನಿದೆ, ಹುಣಸೂರು ತಾಲೂಕಿನ hanagodu, ಆ ಭಾಗದಲ್ಲಿ ರೈತರು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಯಾಕೆಂತ ಹೇಳಿದ್ರೆ ಈಗಾಗಲೇ ಹುಲಿ ಪ್ರತ್ಯಕ್ಷವಾಗಿದೆ, ಜಾನುವಾರುಗಳು ಸಾಯ್ತಾ ಇದ್ದಾವೆ, ಜೊತೆಗೆ ರೈತರ ಮೇಲೂ ಕೂಡ ದಾಳಿಯಾಗುವಂತಹ ಒಂದು ವಾತಾವರಣ ನಿರ್ಮಾಣವಾಗಿದೆ. ಇಲ್ಲಿ ಹುಲಿ ದಾಳಿಯನ್ನು ತಡೆಯುವಂತಹ ನಿಟ್ಟಿನಲ್ಲಿ ವಾಪಸ್ ಈಗಿರ್ತಕ್ಕಂಥ ಕಾಡು ಪ್ರಾಣಿಗಳು ಏನು ಕಾಡಿನಿಂದ ನಾಡಿನತ್ತ ಮುಖ ಮಾಡಿದ್ದಾವೆ, ಅವನ್ನು ವಾಪಸ್ ಓಡಿಸುವಂತಹ ಒಂದು ಕೆಲಸ ಆಗ್ತಾ ಇಲ್ಲ ಅಂತ ಹೇಳಿ ಅವರ ಆಕ್ರೋಶವನ್ನು ವ್ಯಕ್ತಪಡಿಸಿ ಈ ಒಂದು ಮುಖ್ಯ ರಸ್ತೆ ಏನಿದೆ ಅದನ್ನ ಬಂದ್ ಮಾಡುವ ಮುಖಾಂತರ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಈಗಾಗಲೇ ಸಾಕಾನೆಗಳ ಸಹಾಯದಿಂದ ಕಾ ಏನು ದಾಳಿ ನಡೆದಿರ್ತಕ್ಕಂಥದ್ದಿರಬಹುದು, ಹುಲಿ ಪ್ರತ್ಯಕ್ಷಗೊಂಡಿರ್ತಕ್ಕಂಥದ್ದಿರ್ಬೋದು, ಈ ಭಾಗಗಳಲ್ಲಿ ಕಾರ್ಯಾಚರಣೆ ನಡೀತಾ ಇದೆ ಹುಲಿ ಹುಲಿ ಸೆರೆಗಾಗಿ. ಆದ್ರೆ ಎಷ್ಟರ ಪ್ರಮಾಣಕ್ಕೆ ನಡೀತಾ ಇದೆ, ಯಾವ ಕಾರಣಕ್ಕಾಗಿ ಕಾಡಿನಿಂದ ನಾಡಿನತ್ತ ಕಾಡು ಪ್ರಾಣಿಗಳು ಮುಖ ಮಾಡಿದ್ದಾವೆ, ಇದಕ್ಕೆ ಕಡಿವಾಣ ಆಗ್ತಕ್ಕಂಥದ್ದೇನು, ಇದರ ಬಗ್ಗೆ ಆ ಪ್ರಮುಖವಾಗಿ ಕಾರ್ಯನಿರ್ವಹಿಸಬೇಕಾದಂತಹ ಅರಣ್ಯಾಧಿಕಾರಿಗಳು ಇಲ್ಲಿ ಬೇಜವಾಬ್ದಾರಿತನವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಏನು ಮನವಿಗಳನ್ನು ಮಾಡ್ತಾ ಇದ್ದೇವೆ, ನಾವು ಪ್ರತಿಭಟಿಸ್ತಾ ಇದ್ದೇವೆ, ನಮಗೆ ಸ್ಪಂದಿಸುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ಪ್ರತಿನಿತ್ಯವೂ ಕೂಡ ನಾವು ಸಾಕು ಪ್ರಾಣಿಗಳನ್ನ ಕಳೆದುಕೊಳ್ತಾ ಇದ್ದೇವೆ. ಇದೇ ತರವಾದರೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ನಾವು ರೈತರನ್ನ ಕಳೆದುಕೊಳ್ಬೇಕಾಗತ್ತೆ. ಯಾಕೆಂತ ಹೇಳಿದ್ರೆ ಈಗಾಗಲೇ ಸರಗೂರು ಮತ್ತೆ ಎಚ್ ಡಿ ಕೋಟೆ ಭಾಗದಲ್ಲಿ ಮೂರು ಜನ ರೈತರು ಆ ಹುಲಿ ದಾಳಿಗೆ ಸಾವಿಗೀಡಾಗಿರ್ತಕ್ಕಂಥದ್ದು, ಮತ್ತೊಬ್ಬರು ಕಣ್ಣುಗಳನ್ನ ಕಳೆದುಕೊಂಡು ಇನ್ನೂ ಕೂಡ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಜೊತೆಗೆ ಪ್ರತಿನಿತ್ಯವೂ ಕೂಡ ಹತ್ತಾರು ಆ ಮೇಕೆಗಳಿರಬಹುದು, ಜೊತೆಗೆ ಜಾ ಹಸುಗಳಿರ್ಬೋದು, ಇವೆಲ್ಲವೂ ಕೂಡ ಸಾವಿಗೀಡಾಗ್ತಾ ಇರ್ತಕ್ಕಂಥದ್ದು, ಅದರ ಮೇಲೆ ದಾಳಿಗಳಾಗ್ತಾ ಇರ್ತಕ್ಕಂಥದ್ದು, ಕೃಷಿ ಚಟುವಟಿಕೆಗೆ ತೆರಳಲಿಕ್ಕಂತೂ ಜನ ಒಂದು ರೀತಿ ಭಯಭೀತರಾಗಿರ್ತಕ್ಕಂಥದ್ದು. ಅರಣ್ಯ ಇಲಾಖೆ ಈ ಒಂದು ದಾಳಿಯನ್ನ ದಾಳಿಗೆ ಕಡಿವಾಣವನ್ನು ಹಾಕ್ಲಿಕ್ಕೋಸ್ಕರ ಸಾಕಷ್ಟು ಆ ಪ್ರಯತ್ನವನ್ನ ಮಾಡ್ತಾ ಇದೆ.
Okay
ಒಂದು ಮಾಸ್ಕ್ಗಳನ್ನ ಕೊಡ್ತಕ್ಕಂಥದ್ದಿರ್ಬೋದು, ಡಂಗೂರಗಳನ್ನ ಸಾಧಿಸ್ತಕ್ಕಂಥದ್ದಿರ್ಬೋದು, ಜೊತೆಗೆ ಮೈಕ್ಗಳ ಮುಖಾಂತರ ಪ್ರಚಾರವನ್ನ ಮಾಡ್ತಕ್ಕಂಥದ್ದಿರ್ಬೋದು, ಎಚ್ಚರಿಕೆಯಿಂದಿರಿ, ಹುಲಿ ಓಡಾಟ ಇರುತ್ತೆ, ಆ ನಮಗೆ ಕಂಡು ಬಂದಂತಹ ಸಂದರ್ಭದಲ್ಲಿ ತಕ್ಷಣ ನಮಗೆ ಮಾಹಿತಿ ಕೊಡಿ ಅಂತ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಒಂದಷ್ಟು ಭಾಗಗಳಲ್ಲಿ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕಾರಣ ತಮಗೆ ತಮ್ಮ ಮನವಿಗೆ ಸ್ಪಂದಿಸಬೇಕು, ಜೊತೆಗೆ ಗ್ರಾಮೀಣ ಭಾಗದಲ್ಲಿ ಈಗ ಕಾಣಿಸ್ಕೊಳ್ತಾ ಇರತಕ್ಕಂಥ ಹುಲಿಗಳೇನಿದ್ದಾವೆ ಇವೆಲ್ಲವನ್ನೂ ಕೂಡ ಸೆರೆ ಹಿಡಿಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡಲಾಗ್ತಾ ಇರತಕ್ಕಂಥದ್ದು. ಆದ್ರೆ ಆ ಈ ಒಂದು ರೆಸಾರ್ಟ್ಗಳಿರ್ಬೋದು, ಅರಣ್ಯ ಪ್ರದೇಶ ಒತ್ತುವರಿ ಆಗಿರ್ತಕ್ಕಂಥದ್ದು ಇರ್ಬೋದು, ಜೊತೆಗೆ ಆ ಮಾನವ ಹೆಚ್ಚಿನದಾಗಿ ಕಾಡು ಪ್ರದೇಶಗಳನ್ನ ಒಳ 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 ಹೋಗುವಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇರ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಪ್ರಮುಖವಾದಂತಹ ಕಾರಣ ಹುಲಿಗಳು ಹೊರಬರ್ಲಿಕ್ಕೆ.
okay
ಈಗಾಗಲೇ ಇಪ್ಪತ್ತು ಆ ಹುಲಿಗಳು ಬಂದಿದ್ದಾವೆ ಅಂತ ಹೇಳಿ ಅರಣ್ಯ ಇಲಾಖೆ ಹೇಳಿದೆ. ಆದ್ರೆ ಅದಕ್ಕಿಂತಲೂ ಹೆಚ್ಚಿನದಾಗಿ ಬಂದಿದ್ದಾವೆ ಅಂತ ಹೇಳಿ ರೈತರು ಈಗ ಹೇಳ್ತಾ ಇರ್ತಕ್ಕಂಥದ್ದು. ಆ ಮೂಲಕ ಹುಲಿಗಳನ್ನ ಸೆರೆ ಹಿಡಿಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡಲಾಗ್ತಾ ಇರ್ತಕ್ಕಂಥದ್ದು. ಪ್ರಭು.
Thank you Puneeth ಮಾಹಿತಿಗಾಗಿ.